ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ವಿರುದ್ಧಾರ್ಥಕ ಜೋಡುನುಡಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಜೋಡುನುಡಿ ಅಂದ್ರೆ ಏನು? ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಮತ್ತೊಂದು ಪದ ಸೇರಿದಾಗ ಆ ಹೊಸ ಪದವನ್ನು ಜೋಡುನುಡಿ, ಜೋಡಿ ಪದ ಅಂತ ಕರೀತಾರೆ. ಈ ಜೋಡಿ ಪದದಲ್ಲಿ ನಾಲ್ಕು ರೀತಿಯ ಜೋಡಿ ಪದಗಳು ಇವೆ. ಮೊದಲನೇದು ಸಮಾನಾರ್ಥಕ ಜೋಡುನುಡಿ, ಎರಡನೇದು ಭಿನ್ನಾರ್ಥಕ ಜೋಡುನುಡಿ, ಮೂರನೇದು ಅಸ್ಪಷ್ಟ ಜೋಡುನುಡಿ, ನಾಲ್ಕನೇದು ವಿರುದ್ಧಾರ್ಥಕ ಜೋಡುನುಡಿ. ಈ ಸಮಾನಾರ್ಥಕ, ಭಿನ್ನಾರ್ಥಕ, ಅಸ್ಪಷ್ಟ ಈ ಮೂರರ ಪಾಠನ ಈಗ ಆಲ್ರೆಡಿ ಮಾಡಿದೆ. ಇವತ್ತಿನ ದಿನ ವಿರುದ್ಧಾರ್ಥಕ ಜೋಡುನುಡಿ ಅಂದ್ರೆ ಏನು ಅನ್ನೋದನ್ನ ಮಾತ್ರ ತಿಳ್ಕೊಳ್ಳೋಣ. ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅರ್ಥ ಆಗತ್ತೆ. ಸುಖ ದುಃಖ. ಸುಖ ಅನ್ನುವ ಪದಕ್ಕೆ ವಿರುದ್ಧ ಪದ ಯಾವುದು? ದುಃಖ. ಹಾಗಾಗಿ ಸುಖ ದುಃಖ ಅನ್ನೋದು ವಿರುದ್ಧಾರ್ಥಕ ಜೋಡುನುಡಿ. ಸೋಲು ಗೆಲುವು, ಜೋಪಡಿ ಮಹಲು, ನಗು ಅಳು, ನೋವು ನಲಿವು, ಕರಿ ಬಿಳಿ, ಆಕಾಶ ಭೂಮಿ, ಬೆಳಗು ರಾತ್ರಿ, ಹುಣ್ಣಿಮೆ ಅಮಾವಾಸ್ಯೆ, ಬಡವ ಶ್ರೀಮಂತ, ರಾತ್ರಿ ಹಗಲು, ಹಗಲು ಇರುಳು. ಈ ರೀತಿ ಪದಗಳು ವಿರುದ್ಧಾರ್ಥಕ ಪದನೂ ಹೌದು, ವಿರುದ್ಧಾರ್ಥಕ ಜೋಡು ನುಡಿ ಕೂಡ ಹೌದು. ನೀವು ಈ ಟೈಮಲ್ಲಿ ಕೇಳ್ಬೋದು, ಗಂಡ ಹೆಂಡತಿ, ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕಮ್ಮ, ಅಪ್ಪ ಅಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅಣ್ಣ ಅತ್ತಿಗೆ, ಅಕ್ಕ ಭಾವ, ಇವು ಕೂಡ ವಿರುದ್ಧಾರ್ಥಕ ಜೋಡು ನುಡಿ ಆಗತ್ತೆ ಅಲ್ವಾ? ಖಂಡಿತ ಆಗಲ್ಲ. ಇವೆಲ್ಲ ಭಿನ್ನಾರ್ಥಕ ಜೋಡು ನುಡಿ. ಗಂಡಂಗೆ ಹೆಂಡತಿ ವಿರುದ್ಧ ಅರ್ಥ ಬರಲ್ಲ. ಇನ್ನು ಸ್ತ್ರೀಲಿಂಗ ಪುಲ್ಲಿಂಗ ಅಂದಾಗ ಓಕೆ, ಪುಲ್ಲಿಂಗ ಗಂಡ, ಸ್ತ್ರೀಲಿಂಗ ಹೆಂಡತಿ. ಬಟ್ ಇಲ್ಲಿ ಭಿನ್ನಾರ್ಥಕ ಬೇರೆ ಬೇರೆ ಅರ್ಥಗಳನ್ನ ಕೊಡ್ತಾ ಇದೆ. ಅತ್ತೆ ಅಂದ್ರೇನೆ ಬೇರೆ ಕ್ಯಾರೆಕ್ಟರು, ಮಾವ ಅಂದ್ರೇನೆ ಬೇರೆ, ಚಿಕ್ಕಪ್ಪ ಅಂದ್ರೇನೆ ಬೇರೆ, ಚಿಕ್ಕಮ್ಮ ಅಂದ್ರೇನೆ ಬೇರೆ. ಆದ್ರೆ ಇಲ್ಲಿ ವಿರುದ್ಧಾರ್ಥಕ ಜೋಡು ನುಡಿಗಳಲ್ಲಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಪದಾನು ಇನ್ನೊಂದು ಪದಕ್ಕೆ ವಿರುದ್ಧ ಅರ್ಥವನ್ನ ಕೊಡುತ್ತೆ. ನಾನು ಸುಖ ಅಂದ್ಬಿಟ್ಟು ಗೆಲುವು ಅಂತ ಹೇಳಕ್ಕಾಗಲ್ಲ. ಅದೇ ಯಾವುದೋ ಇದೇ ಯಾವುದೋ. ಮತ್ತೆ ಇವೆರಡೂ ಪದಗಳನ್ನು ಒಟ್ಟಿಗೆ ಸೇರಿಸಿ ನಾವು ಯಾವ ವಾಕ್ಯಗಳನ್ನು ಮಾಡಲ್ಲ. ಅರ್ಥ, ಮೊದಲನೇ ಪದದ ಅರ್ಥ ಏನಿದೆಯೋ ಕರೆಕ್ಟ್ ಆಪೋಸಿಟ್ ಮತ್ತೊಂದು ಪದ ಇರಬೇಕು. ಸೊ ಇಂಥ ಪದಗಳನ್ನ ವಿರುದ್ಧಾರ್ಥಕ ಜೋಡುನುಡಿ ಅಂತ ಕರಿತೀವಿ. ಸೊ ಮಕ್ಕಳೇ, ಇವತ್ತಿನ ಪಾಠದಲ್ಲಿ ಜೋಡುನುಡಿಯ ಅಷ್ಟೂ ವಿಧಾನಗಳನ್ನ, ಅಂದ್ರೆ ಈ ಪಾಠದೊಂದಿಗೆ ಈ ವಿಡಿಯೋನೊಂದಿಗೆ ಆ ನಾಲ್ಕು ವಿಧಾನಗಳನ್ನ ತಿಳಿಸಿ ಆಗಿದೆ. ಮತ್ತೆ ಮುಂದಿನ ಪಾಠದಲ್ಲಿ ಕನ್ನಡದ ಮತ್ತೊಂದು ಸುಂದರವಾದ ವಿಧಾನವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ.